ಪಾತಾಳಕ್ಕೆ ಕುಸಿದಿದೆ ಈರುಳ್ಳಿ ಹಾಗೆ ಟೊಮ್ಯಾಟೊ ಬೆಲೆ. ಟೊಮ್ಯಾಟೋ ಈರುಳ್ಳಿ ರಸ್ತೆಗೆ ಸುರಿದು ಹೀಗಾಗಿ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಳ್ಳಾರಿಯಲ್ಲಿ ಟೊಮ್ಯಾಟೊ ಬೆಳೆಗಾರರ ಪ್ರತಿಭಟನೆ ಇದು. ಪಾತಾಳಕ್ಕೆ ಕುಸಿದಿದೆ ಈರುಳ್ಳಿ ಹಾಗೆ ಟೊಮ್ಯಾಟೊ ದರ, ಹಾಗಾಗಿ ಈ ರೀತಿಯಾಗಿ ರೈತರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಹೂವಿನ ಹಡಗಲಿಯ ಉತ್ತಂಗಿ ಗ್ರಾಮದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ ರೈತರು. ಈರುಳ್ಳಿ ಟೊಮ್ಯಾಟೊ ಬೆಳೆಗಾರ ರೈತರ ಧರಣಿ ಇದು. ಕೆಜಿ ಟೊಮ್ಯಾಟೊಗೆ ಹತ್ತು ರೂಪಾಯಿ ಇದ್ರೆ ಈರುಳ್ಳಿಗೆ ಇಪ್ಪತ್ತು ರೂಪಾಯಿ ಆಗಿದೆ. ಸಾಲ ಮಾಡಿ ಬೆಳೆದಂತಹ ಬೆಳೆಗೆ ಸೂಕ್ತವಾದಂತಹ ಬೆಲೆನೇ ಸಿಗ್ತಾ ಇಲ್ಲ. ಬೆಲೆ ಕುಸಿತದಿಂದಾಗಿ ರೈತ ಸಾವಿನ ಹಾದಿ ಹಿಡಿಯುವಂತಹ ಸ್ಥಿತಿ ಬಂದಿದೆ. ಈರುಳ್ಳಿಗೆ ಬೆಂಬಲ ಬೆಲೆಯನ್ನ ಘೋಷಿಸಬೇಕು ಅಂತ ರೈತರು ಈ ರೀತಿಯಾಗಿ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.